Hi, hello, welcome back to Halli Meshtru English YouTube channel. ಇವತ್ತಿನ ಒಂದು ಕ್ಲಾಸಲ್ಲಿ ಇಂಗ್ಲಿಷಲ್ಲಿ ವಾಕ್ಯಗಳನ್ನ ಹೇಗೆ ಮಾಡೋದು, ಅಂದ್ರೆ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು, ಯಾವ ಒಂದು ವಿಧಾನಗಳ ಮೂಲಕ ನಾವು ವಾಕ್ಯಗಳನ್ನ ಮಾಡಬಹುದು ಅನ್ನೋದನ್ನ ಇವತ್ತಿನ ಒಂದು ಕ್ಲಾಸಲ್ಲಿ ನೋಡೋಣ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಷ್ಟೇ, ಎಲ್ಲರಿಗೂ ಕೂಡ ನೀಡ್ಫುಲ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಅಂತಾನೆ ಹೇಳ್ಬೋದು. ವಿಡಿಯೋವನ್ನ ಎಂಡ್ವರೆಗೂ ಸ್ಕಿಪ್ ಮಾಡ್ದೇನೆ ನೋಡಿ, so that you can learn and understand better. ಅಂದ್ರೆ ಸ್ಕಿಪ್ ಮಾಡ್ದೇನೆ ನೋಡಿ ಅಂದ್ರೆ ನಿಮಗೂ ಕೂಡ ಅರ್ಥ ಆಗತ್ತೆ, ಇಲ್ಲಿದ್ರೆ ಯಾವುದು ಕೂಡ ಅರ್ಥ ಆಗೋದಿಲ್ಲ. ಸೊ ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಅದೇ ರೀತಿ ನೋಟಿಫಿಕೇಶನ್ ಅನ್ನು ಆನ್ ಮಾಡಿ ಇಟ್ಕೊಳ್ಳಿ. ಅದೇ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Let's get into the class. ನೋಡಿ, how to make sentence in English. ಬಹಳಷ್ಟು ಜನರಿಗೆ ಇದೇ ಒಂದು ದೊಡ್ಡ ಸಮಸ್ಯೆ ಅಂತ ಅನ್ಕೊಂಡಿರ್ತೇವೆ. ನನಗೆ ಓದಕ್ ಬರುತ್ತೆ, ಆದ್ರೆ ವಾಕ್ಯಗಳನ್ನು ಹೇಗೆ ಮಾಡೋದು ಎಲ್ಲ ಗೊತ್ತಿದೆ ನನಗೆ, ವಾಕ್ಯಗಳನ್ನು ಹೇಗೆ ಮಾಡೋದು, how to make a sentence in English. ಅದಕ್ಕೆಲ್ಲ ಯಾವುದೇ ಒಂದು ಇದು ಬೇಡ. ಇವತ್ತಿನ ಒಂದು ಕ್ಲಾಸಲ್ಲಿ ಅತ್ಯಂತ ಸರಳವಾಗಿ ಸುಲಭ ವಿಧಾನದ ಮೂಲಕ ಏನಂತಂದ್ರೆ ವಾಕ್ಯಗಳನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೋತಾ ಹೋಗೋಣ. ನೀವು ಕೂಡ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಓಕೆ, let's ಮೊದಲಿಗೆ ನಾವು ಹಾಗಾದ್ರೆ ಸೆಂಟೆನ್ಸ್ ಅಂದ್ರೆ ಏನು ನಮ್ಗೆ ಗೊತ್ತಿರಬೇಕು. ಓಕೆ, ಅಂದ್ರೆ ನಮ್ಗೆ ಈಸಿಯಾಗಿ ಏನಾಗುತ್ತೆ ಅದಕ್ಕೆ ಗೊತ್ತಾಗುತ್ತೆ. ನೋಡಿ, sentence is a group of words. Words ಅಂದ್ರೆ ಗೊತ್ತು, ಒಂದಕ್ಕಿಂತ ಹೆಚ್ಚಿಗೆ ಅಕ್ಷರಗಳು ಸೇರಿ ಆಗುವ ಒಂದು ಗುಂಪಿಗೆ ವರ್ಡ್ಸ್ ಅಂತೇವೆ. ಇಲ್ಲೇನಿದೆ, ಗ್ರೂಪ್ ಆಫ್ ವರ್ಡ್ಸ್ ಅಂತ ಕರಿತೀವಿ. ಅಂದ್ರೆ sentence is a group of words ಅಂದ್ರೆ ಶಬ್ದಗಳ ಒಂದು ಗುಂಪಿಗೆ ನಾವು ವಾಕ್ಯ ಅಂತೇವಿ. ಬಟ್ ಆದ್ರೆ ಏನ್ ಮಾಡ್ಬೇಕು, which gives complete meaning, ಅದು ಪರಿಪೂರ್ಣವಾಗಿರ್ತಕ್ಕಂಥ ಅರ್ಥವನ್ನ ಕೊಡಬೇಕು. ಅದಕ್ಕೆ ನಾವು ಸೆಂಟೆನ್ಸ್ ಅಂತ ನಾವು ಕರಿತೇವೆ. ಅಂದ್ರೆ ಯಾವುದೇ ಒಂದು ವಾಕ್ಯವು ಪರಿಪೂರ್ಣವಾಗಿರ್ತಕ್ಕಂಥ ಅರ್ಥವನ್ನ ಕೊಟ್ರೆ ಅದಕ್ಕೆ ಮಾತ್ರ ನಾವು ಸೆಂಟೆನ್ಸ್ ಅಂತ ನಾವು ಕರಿತೀವಿ. ಓಕೆ, ಈಗ ಇಲ್ಲಿ ಒಂದು ಬರಿತೇನೆ ನಾನು. ಇಲ್ಲಿ ನೋಡಿ, ಇಲ್ಲೊಂದು ವಾಕ್ಯ ಇದೆ, ಹೌದಾ? I eat, ನಾನು ತಿಂತೀನಿ. ಇಲ್ಲಿ ನೋಡಿ, ಸ್ವಲ್ಪ ಅಬ್ಸರ್ವ್ ಮಾಡಿ, ನಾನು ಅನ್ನೋದು ಇಲ್ಲಿ ಒಬ್ಬ ವ್ಯಕ್ತಿ, ಈಟ್ ಅಂದ್ರೆ ತಿನ್ನೋದು, ಇದು ಆಕ್ಷನ್ ವರ್ಡ್, ಹೌದಾ? ಸರಿ, ಇಲ್ಲೇ ನಾವು ಏನ್ ತಿಂತೀನಿ ಅದು ಬೇಕು, ಹೌದಲ್ವಾ? ಕೆಲವೊಂದಿಷ್ಟು ವಾಕ್ಯಗಳು ಆಬ್ಜೆಕ್ಟ್ ಬೇಕಾಗಿರೋದಿಲ್ಲ. ಇಲ್ಲಿ ಇಂಥ ಒಂದು ಶಬ್ದಗಳು ಬಂದಾಗ, ವರ್ಡ್ಸ್ ಬಂದಾಗ ಆಬ್ಜೆಕ್ಟ್ ಬೇಕೇ ಬೇಕು ನಮ್ಗೆ. ನೋಡಿ, I eat, ನಾನ್ ತಿಂತೀನಿ. ಏನ್ ತಿಂತೀಯಾ?
ಅನ್ನೋದೇ ಒಂದು ಕ್ವಶನ್. ಹಾಗಾಗಿ ಇಲ್ಲಿ ನೋಡಿ, sentence is a group of words which gives complete meaning. ಅಂದ್ರೆ ಯಾವುದೇ ಒಂದು ವಾಕ್ಯವು ಪರಿಪೂರ್ಣವಾಗಿರ್ತಕ್ಕಂಥ ಅರ್ಥವನ್ನು ಕೊಟ್ರೆ ಅದಕ್ಕೆ ನಾವು ಏನಂತ ಕರಿತೀವಿ? ವಾಕ್ಯ ಅಂತ ಹೇಳಿ ಕರಿತೀವಿ. ಇನ್ನೊಂದು ವಾಕ್ಯ ನೋಡೋಣ. She walks. ಇಲ್ಲಿ ಯಾವುದೇ ಆಬ್ಜೆಕ್ಟ್ ಅವಶ್ಯಕತೆ ಇಲ್ಲ. ಅವಳು ನಡೆಯುತ್ತಾಳೆ. ನಡೆಯುತ್ತಾಳೆ ಅಂದ್ರೆ ಕಾಮನ್, ಹೌದಲ್ವಾ? ಇಲ್ಲಿ ಯಾವುದೋ ಒಂದು ಆಬ್ಜೆಕ್ಟ್ ಬೇಕಲ್ಲ. ಇಲ್ಲಿ ನಾವೇನ್ ಬೇಕು? ಒಂದು ವಸ್ತು ಬೇಕು, ಆಬ್ಜೆಕ್ಟ್ ಬೇಕು. I eat a banana, ನಾನು ಬಾಳೆಹಣ್ಣನ್ನ ತಿಂತೇನೆ. ಅಂದ್ರೆ ಇವಾಗ ಈ ಒಂದು ಏನಾಯ್ತು? ವಾಕ್ಯ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಅರ್ಥವನ್ನ ಕೊಡ್ತು. ಇಲ್ಲಿ ಅದು ಯಾವುದು ಬೇಕಾಗಿಲ್ಲ. ಇನ್ನೊಂದು, I run, ನಾನು ಓಡ್ತೇನೆ. I run just ಸಾಕು, ಇಷ್ಟು ಹೇಳಿದ್ರೆ ಸಾಕು, ಇದಕ್ಕೆ ಯಾವುದೇ ಒಂದು ಆಬ್ಜೆಕ್ಟ್ ನೀಡಿಲ್ಲ, ಹೌದಲ್ವಾ? ಹಾಗಾದ್ರೆ ಏನಾಯ್ತು? Sentence is a group of words which gives complete meaning or proper meaning. ಅದಕ್ಕೆ ನಾವು ವಾಕ್ಯ ಅಂತೇಳಿ ಕರಿತೇವೆ. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ ನಮಗೆ ಮೊದಲಿಗೆ ಏನಂತಂತಂದ್ರೆ ವಾಕ್ಯವನ್ನ ಮಾಡ್ಬೇಕಾದ್ರೆ ಒಂದು ಫಾರ್ಮುಲಾ ಇದೆ ನಮ್ಮ ಇಂಗ್ಲಿಷ್ ಅಲ್ಲಿ. ಏನಂತ? Subject, verb, object. Subject ಅಂತಂದ್ರೆ I, we, you, he, she, it, they. ಇವುಗಳನ್ನ ಸಬ್ಜೆಕ್ಟ್ ಅಂತ ಕರಿತೀವಿ. ಯಾಕಂತಂದ್ರೆ ಇವುಗಳು, ಒಂದ್ ನಿಮಿಷ ನೋಡಿ, ಇದು ಗೊತ್ತಿರ್ಬೇಕು ನಮ್ಗೆ. I, we, you, he, she, it, ನಂತರ ದೇ. ಇವುಗಳೆಲ್ಲವನ್ನು ಸಬ್ಜೆಕ್ಟ್ ಅಂತ ಕರಿತೀವಿ. ಯಾಕಂದ್ರೆ ಸಬ್ಜೆಕ್ಟ್ಗಳು ಏನ್ ಮಾಡ್ತವೆ? ಕೆಲಸವನ್ನ ಮಾಡ್ತವೆ. ಯಾರ್ ಕೆಲಸವನ್ನ ಮಾಡ್ತಾರೆ? ಸಬ್ಜೆಕ್ಟ್ಗಳು, ಪ್ರೊನೌನ್ಸ್ಗಳು, ಹೌದಾ? ಐ ಅಂದ್ರೆ ಒಬ್ಬ ವ್ಯಕ್ತಿ, ಅವನು ಕೆಲಸ ಮಾಡ್ತಾನೆ. ಈ ನಂತರ ಬರ್ತಕ್ಕಂಥದ್ದು ವರ್ಬ್. ವರ್ಬ್ ಅಂದ್ರೆ ಕ್ರಿಯಾಪದಗಳು. ಅಟ್ಲೀಸ್ಟ್ ನಮಗೆ ಮಿನಿಮಮ್ ಒಂದ್ ಐನೂರು ಕ್ರಿಯಾಪದಗಳು ನಮ್ಗೆ ಗೊತ್ತಿರಲೇಬೇಕು ವಾಕ್ಯವನ್ನು ಮಾಡ್ಬೇಕಾದ್ರೆ, ಹೌದಾ? Next object. ಇದು ನಮ್ಮ ಇಂಗ್ಲಿಷ್ ಅಲ್ಲಿ ವಾಕ್ಯವನ್ನು ಮಾಡ್ತಕ್ಕಂಥ ಒಂದು ಪ್ಯಾಟರ್ನ್, ಇದು ಗೊತ್ತಿರ್ಬೇಕು. ಸಬ್ಜೆಕ್ಟ್ ಇದೆ, ವರ್ಬ್ ಬೇಕು, ಮತ್ತೆ ಆಬ್ಜೆಕ್ಟ್ ಬೇಕು. ಓಕೆನಾ? ಈಗ ನೋಡಿ, I eat a mango.
ನೋಡಿ, ಐ ಅಂದ್ರೆ ಸಬ್ಜೆಕ್ಟ್, ಹೌದಲ್ವಾ? ನಾನು. ಈಟ್ ಅಂದ್ರೆ ಏನು? ಇದು ವರ್ಬ್. ಅ ಮ್ಯಾಂಗೋ, ನಾನು ಮಾವಿನ ಹಣ್ಣನ್ನ ತಿಂತೇನೆ. ಇಲ್ಲಿ ಒಂದು ವಾಕ್ಯವನ್ನ ಈಸಿಯಾಗಿ ಮಾಡಬಹುದು ನಾವು. ಇದನ್ನೇ ನೋಡಿ, we eat mangoes. We eat mangoes, ನಾವು ಮಾವಿನ ಹಣ್ಣುಗಳನ್ನ ತಿಂತೇವೆ. You eat a mango. You eat a mango, ನೀನು ಮಾವಿನ ಹಣ್ಣನ್ನ ತಿಂತೀಯ. ನೋಡಿ, ಸಬ್ಜೆಕ್ಟ್ ಇದೆ, ವರ್ಬ್ ಬಂತು, ಪ್ಲಸ್ ಆಬ್ಜೆಕ್ಟ್. ಆಬ್ಜೆಕ್ಟ್ ಅಂದ್ರೆ ವಸ್ತುಗಳು, ಏನೋ ಒಂದು ಪದಾರ್ಥಗಳಿರ್ಲಿ, ಫ್ರೂಟ್ಸ್ ಇರ್ಲಿ, ಯಾವ್ದಾದ್ರು ಒಂದು ಇರ್ಲಿ, ಅದಕ್ಕೆ ನಾವು ಆಬ್ಜೆಕ್ಟ್ ಅಂತ ನಾವು ಕರಿತೇವೆ. ಈ ಪ್ಯಾಟರ್ನ್ ನಮಗೆ ಗೊತ್ತಿದ್ರೆ ಇಂಗ್ಲಿಷ್ ಅಲ್ಲಿ ಸಾಕಷ್ಟು ಲಕ್ಷ ತನಕ ನಾವು ವಾಕ್ಯಗಳನ್ನು ಮಾಡ್ಬೋದು. ನಮ್ಮ ಸ್ಪೋಕನ್ ಕೂಡ ಈಸಿಯಾಗಿ ಅರ್ಥ ಆಗುತ್ತೆ, ಈಸಿಯಾಗಿ ಕೂಡ ನಾವು ಮಾತಾಡ್ಬೋದು. ಇದನ್ನೇ he eats, she eats ಅಂತ ಹೇಳ್ತೀವಿ, ಯಾಕಂದ್ರೆ ಪ್ರೆಸೆಂಟ್ ಅಲ್ಲಿ. ನೋಡಿ, ಈ ರೀತಿಯಾಗಿ ಕಲಿತಾಗ ನಾವು ಸೆಂಟೆನ್ಸ್ ಮಾಡೋದು ಬಂದ್ಬಿಟ್ರೆ ಸಾಕು, ನಾವು ಸಾಕಷ್ಟು ವಿಷಯವನ್ನ ಏನ್ ಮಾಡ್ಬೋದು, ಎಕ್ಸ್ಪ್ಲೇನ್ ಕೂಡ ಮಾಡ್ಬೋದು, ಎಕ್ಸ್ಪ್ಯಾಂಡ್ ಮಾಡ್ಬೋದು. ಇಂಗ್ಲಿಷ್ ಅಲ್ಲಿ ಮಾತಾಡ್ಲಿಕ್ಕೂ ಕೂಡ ನಮ್ಗೆ ಈಸಿ ಆಗುತ್ತೆ. ಅದಕ್ಕೆ ಏನ್ ಗೊತ್ತಿರ್ಬೇಕು ನಮ್ಗೆ ಅಂತಂದ್ರೆ, ಮೊದಲು ವರ್ಬ್ ಫಾರ್ಮ್ ಗೊತ್ತಿರ್ಬೇಕು, ಆಬ್ಜೆಕ್ಟ್ ಮತ್ತು subject. They eat mangoes. They eat mangoes, ಹೌದಲ್ವಾ? ಅವರು ಮಾವಿನ ಹಣ್ಣುಗಳನ್ನ ತಿಂತಾರೆ. ಇಲ್ಲಿ ನೋಡಿ, ನಾವೇನ್ ಮಾಡಿದ್ವಿ, ಸಬ್ಜೆಕ್ಟ್ ಅಂದ್ರೆ ಈ ಒಂದು ವಿಷಯ ಯಾವ ಕೆಲಸವನ್ನ ಮಾಡುತ್ತೆ ಅಂತಂದ್ರೆ ಈಟ್ ಅನ್ನೋ ಒಂದು ಕೆಲಸ. ಈಟ್ ಅಂದ್ರೆ ತಿನ್ನೋ ಒಂದು ಕೆಲಸವನ್ನು ಮಾಡುತ್ತೆ. ಏನ್ ತಿಂತಾರೆ ಅಂತಂದ್ರೆ ಇಲ್ಲಿ ಒಂದು ವಸ್ತು ಇದೆ ನಮ್ಗೆ, ಆ ವಸ್ತುವನ್ನು ಹಾಕಿದಾಗ ಈ ಒಂದು ವಾಕ್ಯಗಳು ಕಂಪ್ಲೀಟ್ ಮೀನಿಂಗ್ ಅನ್ನ ಕೊಡ್ತವೆ. ಸೊ ಅದಕ್ಕೋಸ್ಕರ ಏನ್ ಬೇಕು, ಕೆಲವೊಂದಿಷ್ಟು ವರ್ಬ್ಗಳಿಗೆ ನಾವು ಆಬ್ಜೆಕ್ಟ್ ಅನ್ನ ಹಾಕ್ಲೇಬೇಕು. ಅಂದಾಗ ಏನಾಗುತ್ತೆ, ಆ ಒಂದು ವಾಕ್ಯ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಅರ್ಥವನ್ನ ಕೊಡುತ್ತೆ. ಈ ಒಂದು ಪಾರ್ಟ್ ಆಯ್ತು, ಏನು ಸಬ್ಜೆಕ್ಟ್, ವರ್ಬ್ ಮತ್ತೆ ಆಬ್ಜೆಕ್ಟ್ ಇಟ್ಕೊಂಡು ನಾವು ಈ ರೀತಿಯಾಗಿ ವಾಕ್ಯಗಳನ್ನ ನಾವು ಮಾಡ್ಬೋದು. ಇದನ್ನ ಮತ್ತು ಬೇರೆ ರೀತಿಯಾಗಿ ಹೇಗ್ ಮಾಡ್ಬೋದು ಅಂತಂದ್ರೆ ನೋಡೋಣ. ಓಕೆ, I am reading a book. ಇಲ್ಲಿ ನೋಡಿ, ಸ್ವಲ್ಪ ಗಮನಿಸಿ, ಇಲ್ಲಿ ವರ್ಬ್ ಇದೆ ಪ್ಲಸ್ ಜೊತೆಗೆ ಹೆಲ್ಪಿಂಗ್ ವರ್ಬ್ ಇದೆ. ಈ ರೀತಿಯಾಗಿ ಕೂಡ ನಾವು ವಾಕ್ಯಗಳನ್ನು ಮಾಡಬಹುದು. ಇದು ಎರಡನೇ ವಿಧಾನ ವಿತ್ ಹೆಲ್ಪಿಂಗ್ ವರ್ಬ್ಸ್, ಹೌದಲ್ವಾ? ಇಲ್ಲಿ ಆಮ್ ಅನ್ನೋದು ಕೂಡ ಒಂದು ವರ್ಬ್, ಇಲ್ಲಿ ರೀಡಿಂಗ್ ಅನ್ನೋದು ಕೂಡ ಒಂದು ವರ್ಬ್, ಹೌದಲ್ವಾ? ಸೇಮ್ ಕೆಲಸ I N G ಒಂದು ಫಾರ್ಮ್ಗಳನ್ನು ಬಳಸಿ ಮಾಡ್ತೇವೆ. ಈಗೂ ಕೂಡ ನಾವು ವಾಕ್ಯಗಳನ್ನ ಮಾಡಬಹುದು. ಮೊದಲೇದು ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್. ಇಲ್ಲಿ ಅಡಿಷನಲ್ ಆಗಿ ಏನ್ ಬಂತು? ಬಿ ಫಾರ್ಮ್ ವರ್ಬ್ಗಳನ್ನು ಬಳಸಿನೂ ಕೂಡ ವಾಕ್ಯವನ್ನ ಮಾಡಬಹುದು. ಅದೇ ಹಿ ಬಂದ್ರೆ ಶಿ, ಇಟ್ಗಳು ಬಂದ್ರೆ is reading a book ಅಂತ ಹೇಳ್ತೇವೆ. ಅವನು ಪುಸ್ತಕವನ್ನ ಓದುತ್ತಾ ಇರುವನು, ಅವಳು ಪುಸ್ತಕವನ್ನ ಓದುತ್ತಾ ಇರುವಳು. They, we, you are reading book. ಅವರು, ನಾವು ಪುಸ್ತಕವನ್ನ ಓದುತ್ತಾ ಇರುವೆವು. ಇದು ಒಂದು ಎರಡನೇ ವಿಧಾನ. ಏನು ಸಬ್ಜೆಕ್ಟ್ಗಳ ಜೊತೆಗೆ ಇಲ್ಲಿ ವರ್ಬ್ ಅಷ್ಟೇ ಬಳಸಿದ್ವಿ, ಇಲ್ಲಿ ನಾವು ಬಿ ಫಾರ್ಮ್ ವರ್ಬ್ಗಳನ್ನು ಕೂಡ ಬಳಸಿ ನಾವು ವಾಕ್ಯವನ್ನ ಮಾಡಬಹುದು. ಓಕೆ, ನೆಕ್ಸ್ಟ್ ನೋಡಿ, ಮತ್ತೇನ್ ಯಾವ ಒಂದು ವಿಧಾನ ಮೂಲಕ ಮಾಡ್ಬೋದು? Subject, verb plus noun. Subject ಅಂದ್ರೆ ಏನು? ಇವೆ ಪ್ರನೌನ್ಗಳು. ಇಲ್ಲಿ ಆಬ್ಜೆಕ್ಟ್ಗಳ ಬದಲಾಗಿ ನೌನ್ಗಳನ್ನು ಕೂಡ ಹಾಕಿ ನಾವು ವಾಕ್ಯವನ್ನು ಮಾಡಬಹುದು. ಹೇಗೆ ಅಂತಂದ್ರೆ ನೋಡಿ, I am a teacher. ನೋಡಿ, ವೃತ್ತಿ ಬಗ್ಗೆ ಹೇಳ್ತಾ ಇರ್ತೇವೆ, ಏನ್ ಕೆಲಸ ಮಾಡ್ತೀವಿ ಅಂತ ಹೇಳ್ತಿರ್ತೇವಲ್ವಾ, ಅವಾಗ ನಾವು ಯಾವುದೇ ವರ್ಬ್ಗಳನ್ನು ಹಾಕೊಳ್ಳೋದಿಲ್ಲ. ಇದನ್ನೇ ನಾವು ಮೇನ್ ವರ್ಬ್ ಅನ್ನ ಪೊಸಿಷನ್ ಅನ್ನ ಹೇಳಲಿಕ್ಕೆ ಬಳಸ್ತೇವೆ. ನೋಡಿ, I am a teacher, ನಾನೊಬ್ಬ ಶಿಕ್ಷಕ ಇದ್ದೇನೆ. ಅಂದ್ರೆ ಆಮ್ ಅಂದ್ರೆ ಇದ್ದೇನೆ ಅಂದಲ್ಲಿ ಪ್ರೆಸೆಂಟ್ ಅಲ್ಲಿ ಬಳಸ್ತೇವೆ ನಾವು. ಇದ್ರ ಬಗ್ಗೆ ನಾನು ಕೂಡ ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ ಬಿ ಫಾರ್ಮ್ ಬಗ್ಗೆ, ಅದನ್ನು ಕೂಡ ನೀವು ಚೆಕ್ ಮಾಡಬಹುದು ಹೇಗೆ ಅಂತ. ಇಲ್ಲಿ ನೋಡಿ, ಟೀಚರ್ ಅನ್ನೋದು ಒಂದು ನೌನ್. ಇದೇ ಒಂದು ಏನಂತಂದ್ರೆ ಫಾರ್ಮುಲಾ ಬಳಸಿ ನಾವು ಕೂಡ ಸಾಕಷ್ಟು ವಾಕ್ಯಗಳನ್ನ ಮಾಡಬಹುದು. ಇದನ್ನೇ ನೋಡಿ, we are teachers. ವೃತ್ತಿಯನ್ನ ಹೇಳುವಾಗ ಕೂಡ ನಾವು ಈ ರೀತಿ ವಾಕ್ಯವನ್ನ ಮಾಡಬಹುದು. They are teachers. You are a teacher. He, she ಬಂದಾಗ a teacher. ನೋಡಿ, ಈ ರೀತಿಯಾಗೂ ನೀವು ಕೂಡ ವಾಕ್ಯ ಮಾಡಬಹುದು. ವರ್ಬ್ ಫಾರ್ಮ್ ಮತ್ತು ಬಿ ಫಾರ್ಮ್ ಪ್ಲಸ್ ಜೊತೆಗೆ ಇಲ್ಲಿ ಆಬ್ಜೆಕ್ಟ್ ಗಳ ಬದಲಾಗಿ ನೌನ್ ಗಳನ್ನ ಬಳಸಿ ನಾವು ವಾಕ್ಯವನ್ನ ಮಾಡಬಹುದು. I am a manager. I am a doctor. She is an engineer. He is an M L A. They are builders. He is a mason. He is a tailor. ನೋಡಿ, ಎಷ್ಟು ವಾಕ್ಯಗಳನ್ನು ಮಾಡಬಹುದು. ಆಬ್ಜೆಕ್ಟ್ ಇಲ್ದಾನೆ ನೌನ್ಗಳನ್ನು ಕೂಡ ಬಳಸಿ ನಾವು ವಾಕ್ಯವನ್ನು ಮಾಡಬಹುದು. Okay, next subject plus verb plus adjective or adverb. Adverb ಅಥವಾ ಅಡ್ಜೆಕ್ಟಿವ್ ಅನ್ನು ಹಾಕಿ ಆಬ್ಜೆಕ್ಟ್ ಪ್ಲೇಸ್ ಅಲ್ಲಿ ಹಂಗೂ ಕೂಡ ವಾಕ್ಯವನ್ನು ಮಾಡಬಹುದು. ಹೇಗೆ ಅಂತಂದ್ರೆ ನೋಡಿ, I am a intelligent student. I am an intelligent student. ನೋಡಿ, ಐ ಜೊತೆಗೆ ಆಮ್ ಅನ್ನ ಬಳಸಿದ್ವಿ, ಆನ್ ಇಂಟೆಲಿಜೆಂಟ್. ಇಂಟೆಲಿಜೆಂಟ್ ಅದೇನಿಲ್ಲಿ ಅಡ್ಜೆಕ್ಟಿವ್, ಅಂದ್ರೆ ಆ ಒಂದು ವ್ಯಕ್ತಿಯ ವಿಶೇಷತೆಯನ್ನ ಹೇಳುತ್ತೆ. ಇದರ ಬಗ್ಗೆ ಪಾರ್ಟ್ಸ್ ಆಫ್ ಸ್ಪೀಚ್ ಅಲ್ಲಿ ವಿಡಿಯೋ ಮಾಡಿ ಅಡ್ಜೆಕ್ಟಿವ್ ಅಂತ ಹೇಳ್ತೀವಿ. ನೋಡಿ, I am an intelligent student. Adverb ಅಂದ್ರೆ ಹೇಗಿರುತ್ತೆ? He runs fast. ಇಲ್ಲಿ ನೋಡಿ, ಹಿ ಅನ್ನೋದೊಂದು ಸಬ್ಜೆಕ್ಟ್, ರನ್ಸ್ ಅನ್ನೋದು ಒಂದು ವರ್ಬ್, ಪ್ಲಸ್ ಇದೇನು ಫಾಸ್ಟ್ ಅನ್ನೋದೊಂದು ಅಡ್ವರ್ಬ್. ಅಂದ್ರೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾನೆ, ಯಾವ ರೀತಿಯಾಗಿ ಓಡ್ತಾನೆ ಅಂದ್ರೆ ಈ ಆಕ್ಷನ್ ಬಗ್ಗೆ, ಈ ವರ್ಬ್ ಬಗ್ಗೆ ವಿಶೇಷತೆಯನ್ನ ಹೇಳೋದೇ ಈ ಒಂದು ಪದಗಳ ಒಂದು ಕೆಲಸ. ಅದ್ರ ಬಗ್ಗೆ ಅಡ್ವರ್ಬ್ ಬಗ್ಗೆ ನೋಡ್ಕೋಬಹುದು ನೀವು. He runs fast. How he runs ಅಂದ್ರೆ he runs fast. ಅವ ಹೇಗ್ ಓಡ್ತಾನೆ? ತುಂಬಾ ಜೋರಾಗಿ ಓಡ್ತಾನೆ. ಅಂದ್ರೆ ಆ ಓಡೋದ್ರಲ್ಲಿ ಏನೋ ಒಂದು ವಿಶೇಷತೆ ಇದೆ, ಹೌದಲ್ವಾ? ನೋಡಿ, she is a good girl. She is a good girl. ನೋಡಿ, ಇಲ್ಲಿ ನೋಡಿ, ಸಬ್ಜೆಕ್ಟ್ ಇದೆ, ಈಸ್ ಇದೆ, ಮತ್ತೆ ಅಡ್ಜೆಕ್ಟಿವ್ ಇದೆ, ಪ್ಲಸ್ ಜೊತೆಗೆ ನೌನ್ ಕೂಡ ಇದೆ. ಸಾಕಷ್ಟು ರೀತಿಯಾಗಿ ನಾವು ವಾಕ್ಯಗಳನ್ನು ಮಾಡಬಹುದು. ಅದಕ್ಕೆ ನಮ್ಗೆ ಏನ್ ಗೊತ್ತಿರಬೇಕು? ಪಾರ್ಟ್ಸ್ ಆಫ್ ಸ್ಪೀಚ್ ಅಷ್ಟು ಒಂದು ಎಂಟು ಪಾರ್ಟ್ಸ್ ಆಫ್ ಸ್ಪೀಚ್ ಅಲ್ಲಿ ನಮ್ಗೆ ಗೊತ್ತಿರಬೇಕು. ನೌನ್ ಟು ಇಂಟರ್ಜೆಕ್ಷನ್ ವರೆಗೆ. ನೌನ್ ಅಂದ್ರೇನು, ಪ್ರನೌನ್ ಅಂದ್ರೇನು, ಅಡ್ಜೆಕ್ಟಿವ್ ಅಂದ್ರೇನು, ಅಡ್ವರ್ಬ್ ಅಂದ್ರೇನು, ಕಂಜಂಕ್ಷನ್ ಅಂದ್ರೇನು, ಪ್ರೆಪೋಸಿಷನ್ ಅಂದ್ರೇನು, ಇಂಟರ್ಜೆಕ್ಷನ್ ಅಂದ್ರೇನು. ಆದಾಗ ಈ ರೀತಿಯಾಗಿ ನಾವು ವಾಕ್ಯಗಳನ್ನ ನಾವು ಕೂಡ ಮಾಡ್ಬೋದು.
Subject verb plus object, subject plus verb plus noun ಆಗಿ ಬಳಸಬಹುದು. Subject verb adjective or adverb ಈ ರೀತಿಯಾಗಿ ಕೂಡ ನಾವು ವಾಕ್ಯಗಳನ್ನ ಮಾಡಬಹುದು. ಇನ್ನೊಂದು ಹ್ಯಾವಿಂಗ್ ವರ್ಬ್ ಅನ್ನ ಬಳಸಿ ನಾವು ಕೂಡ ವಾಕ್ಯವನ್ನು ಮಾಡಬಹುದು. Okay, one minute. I have a book. ನೋಡಿ, ಇಲ್ಲಿ ಕೂಡ ಯಾವುದೇ ಆಕ್ಷನ್ ವರ್ಡ್ ಇಲ್ಲ, ಆದ್ರೆ ಹ್ಯಾವ್ ಅನ್ನೋದನ್ನೇ ನಾವು ಒಂದು ವರ್ಬ್ ಅನ್ನ ಸ್ಟೇಟಸ್, ಹೌದಲ್ಲ, ಪೊಸೆಷನ್ ಆಗಿ ಕೂಡ ನಾವು ಬಳಸಬಹುದು. ಏನಿದೆ ನನ್ನ ಹತ್ರ? ಪುಸ್ತಕ ಇದೆ. ನೋಡಿ, subject have or has or had plus object, ಈ ರೀತಿ ಫಾರ್ಮುಲಾದಿಂದ ಕೂಡ ನಾವು ವಾಕ್ಯವನ್ನು ಮಾಡೋದು. I have a book, ನನ್ನ ಹತ್ರ ಒಂದು ಬುಕ್ ಇದೆ ಅಂದ್ರೆ ಪ್ರೆಸೆಂಟ್ ಅಲ್ಲಿ ಹೇಳ್ತಾ ಇದ್ದೇವೆ. ಇದನ್ನೇ ನಾವು ಪಾಸ್ಟ್ ಅಲ್ಲಿ ಹೇಳ್ಬೇಕಾದ್ರೆ I had a book, ನನ್ನ ಹತ್ರ ಒಂದು ಪುಸ್ತಕ ಇತ್ತು. ಇದೇ he she ಬಂದಾಗ ಹ್ಯಾಸ್ ಅಂತ ಬರುತ್ತೆ. He has a mobile, ಅವನ ಹತ್ರ ಮೊಬೈಲ್ ಇದೆ. ಅದನ್ನೇ ಹ್ಯಾಡ್ ಹಾಕಿದಾಗ he had a mobile, ಅವನ ಹತ್ರ ಒಂದು ಮೊಬೈಲ್ ಇತ್ತು. ಈ ಹಿಂದೆ ಇತ್ತು, ಈಗಿಲ್ಲ ಅಂದ್ರೆ ಪಾಸ್ಟ್ ಅಲ್ಲಿ ಹೇಳ್ತಾ ಇದ್ದೆ ನಾವು. ನೋಡಿ, have, has ಮತ್ತು ಹ್ಯಾಡ್ ಇದನ್ನೂ ಕೂಡ ಬಳಸಿ ನಾವು ವಾಕ್ಯಗಳನ್ನ ಮಾಡಬಹುದು. ನೋಡಿ, ಎಷ್ಟು ಮೆಥಡ್ಸ್ ಆಯ್ತು. ಮೊದಲನೇದಾಗಿ ಸಬ್ಜೆಕ್ಟ್, ವರ್ಬ್ ಮತ್ತು ಆಬ್ಜೆಕ್ಟ್ ಬಳಸಿ ಸಿಂಪಲ್ ಆಗಿ ವಾಕ್ಯವನ್ನು ಮಾಡಬಹುದು. ಅದರ ಜೊತೆಗೆ subject, helping verb, main verb ಜೊತೆಗೆ ಆಬ್ಜೆಕ್ಟ್ ಅನ್ನ ಬಳಸಿ ಮಾಡಬಹುದು. ಎರಡು ವಿಧಾನಗಳಾಯ್ತು. ಸಬ್ಜೆಕ್ಟ್, ವರ್ಬ್ ಪ್ಲಸ್ ನೌನ್ ಅನ್ನ ಬಳಸಿ ಕೂಡ ವಾಕ್ಯವನ್ನು ಮಾಡಬಹುದು. ಮೂರನೇ ಒಂದು ವಿಧಾನ subject, verb, adjective or adverb plus object, ಈ ರೀತಿಯಾಗಿ ಬಳಸಿ ಕೂಡ ನಾಲ್ಕು ಒಂದು ವಿಧಾನ ಆಯಿತು. ಪ್ಲಸ್ ಈ ರೀತಿಯಾಗಿ subject, have or has or had plus object ಅನ್ನ ಬಳಸಿ ಕೂಡ ನಾವು ಇಂಗ್ಲಿಷ್ ಅಲ್ಲಿ ವಾಕ್ಯವನ್ನ ಮಾಡಬಹುದು. ಟೋಟಲ್ ಆಗಿ ಐದು ವಿಧಾನದಿಂದ ನಾವು ಸೆಂಟೆನ್ಸ್ ಗಳನ್ನ ಇಂಗ್ಲಿಷ್ ಅಲ್ಲಿ ಈಸಿಯಾಗಿ ಮಾಡೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಕಲ್ತ್ವಿ. ಸೊ ಇಷ್ಟು ಕಲ್ತ್ರೆ ಸಾಕು, ನೀವು ಸಾಕಷ್ಟು ಏನೇ ಬಂದ್ರು ಕೂಡ ಇಂಗ್ಲಿಷ್ ಅಲ್ಲಿ ಏನಂದ್ರೆ ವಾಕ್ಯಗಳನ್ನ ಹೇಗೆ ಕೊಟ್ಟರು ಕೂಡ ಮಾಡ್ಬೋದು. ಬಟ್ ಆದ್ರೆ ನಮಗೆ ಬೇಸಿಕ್ ಆಗಿ ಪಾರ್ಟ್ಸ್ ಆಫ್ ಸ್ಪೀಚ್ ಗೊತ್ತಿರಬೇಕು, ಮತ್ತೆ ವರ್ಬ್ ಫಾರ್ಮ್ ಗೊತ್ತಿರಬೇಕು, ಬಿ ಫಾರ್ಮ್ ಗೊತ್ತಿರಬೇಕು. ಅಂದಾಗ ನಾವು ಈಸಿಯಾಗಿ ಇಂಗ್ಲಿಷ್ ಅಲ್ಲಿ ವಾಕ್ಯಗಳನ್ನೇ ಮಾಡ್ಬೋದು. ಇದೇ ನಮಗೆ ದೊಡ್ಡ ಚಾಲೆಂಜ್ ಆಗಿರೋದು. ಹೇಗೆ ವಾಕ್ಯವನ್ನ ಮಾಡೋದು, ಯಾವ ರೀತಿ ಏನನ್ನ ಬಳಸಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಯಾವ ಸ್ಟ್ರಕ್ಚರ್ ಅನ್ನು ಬಳಸಬೇಕು, ಹೇಗೆ ಬಳಸಬೇಕು, ಎಷ್ಟು ವಿಧಾನದಿಂದ ವಾಕ್ಯವನ್ನ ಮಾಡಬಹುದು ಅನ್ನೋದನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಈ ವಿಡಿಯೋವನ್ನು ನೋಡಿ ಖಂಡಿತ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ.
ಯಾರು ಕನ್ನಡದಿಂದ ಇಂಗ್ಲಿಷ್ ಅನ್ನ ಕಲಿಬೇಕಂತಿದಾರಲ್ಲ, ಅವ್ರಿಗೂ ಕೂಡ ಒಂದು ಸಹಾಯ ಆಗುತ್ತೆ. ಈ ನಮ್ಮ ಒಂದು ಚಾನೆಲ್ ನ ಸಾಕಷ್ಟು ವಿಡಿಯೋಗಳನ್ನು ಕೂಡ ನಾನು ಮಾಡಿದ್ದೀನಿ. ಬೇಸಿಕ್ ಇಂದ ಅಡ್ವಾನ್ಸ್ ಲೆವೆಲ್ ಕೂಡ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇದೇ ರೀತಿ ಮುಂದಿನ ಒಂದು ಸಂಚ್ ವಿಡಿಯೋದಲ್ಲಿ ಇನ್ನೂ ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ಗಳ ಜೊತೆಗೆ ಸಿಗೋಣ. ಅಲ್ಲಿವರೆಗೂ have a nice day. Thank you.